ಎಲ್ಲರಿಗೂ ನಮಸ್ಕಾರ.
ಓಕೆ, ಏನಿವತ್ತು ಯಾವ ಹಣ್ಣು ತರಕಾರಿ ಬಗ್ಗೆ ಹೇಳ್ತಾಳೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಎಸ್, ವೆಯ್ಟ್ ಮಾಡಲೇಬೇಕಲ್ವಾ? <laughs> ವೆಯ್ಟ್ ಮಾಡಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ. ಸೊ ವೆಯ್ಟ್ ಮಾಡೋದಕ್ಕೆ ಇವತ್ತು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಒಂದು ತರಕಾರಿ ಯಾವುದು? ಎಸ್, ಗೆಣಸು. ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ ನಾವು ಗೆಣಸನ್ನು ತಿಂತೀವಿ. ಹಬ್ಬದ ಸ್ಪೆಷಲ್ ಅಂತ ಗೆಣಸು ಮನೆಗೆ ತರ್ತೀವಿ, ಒಂದು ಎರಡು ತಿನ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀವಿ. ಅಷ್ಟೇ ಸಾಕಾ ಹೆಲ್ತ್ಗೆ? ಎಲ್ಲ ತಿಂತೀವಿ, ಎಲ್ಲ ತರಕಾರಿಯನ್ನು ಡೈಲಿ ಯೂಸ್ ಮಾಡ್ತೀವಿ, ಹೆಲ್ತ್ಗೆ ಒಳ್ಳೆಯದು, ಚೆನ್ನಾಗಿರ್ತೀವಿ ಅಂತ ಹೇಳ್ತೀವಿ. ಬಟ್ ಗೆಣಸನ್ನು ರೇರಾಗಿ ವರ್ಷಕ್ಕೆ ಒಂದು ಬಾರಿ ತಿಂದರೆ ಏನು ಚೆಂದ ಅಲ್ವಾ? ಗೆಣಸನ್ನು ಕೂಡ ನಾವು ಪ್ರತಿನಿತ್ಯ ತರಕಾರಿ ಯಾವ ಬೇರೆ ತರಕಾರಿಯನ್ನು ತಿಂತೀವಲ್ಲ, ಸೊ ಆ ಥರ ತಿಂದರೆ ಏನೇನು ಲಾಭ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಯ್ಯೋ ರೆಡಿ? ಎಸ್, ರೆಡಿ ಇರ್ತೀರಾ ಕೇಳೋದಕ್ಕಂತಲೇ ಮೊಬೈಲ್ ಎತ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವೆಯ್ಟ್ ಮಾಡಬೇಕಾದ್ರೆ ಹೇಳದೇ ಇದ್ದರೆ ಚೆನ್ನಾಗಿರಲ್ಲ. ಫಸ್ಟ್ ಈ ಗೆಣಸಲ್ಲಿ ಗೆಣಸಲ್ಲಿ ಯಾವ ಯಾವ ಪೋಷಕಾಂಶಗಳಿವೆ ಅಂತ ತಿಳ್ಕೊಳ್ಳೋಣ. ವಿಟಮಿನ್ಸ್, ಪ್ರೋಟೀನ್ಸ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಕಬ್ಬಿಣಾಂಶ, ಖನಿಜಾಂಶ ಮತ್ತು ಇನ್ನಿತರ ವಿಟಮಿನ್ಸ್ A, B, C ಈ ಥರ ಕೆಲವೊಂದು ಪೋಷಕಾಂಶಗಳು ಇದರಲ್ಲಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ನಮ್ಮ ದೇಹಕ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಗೆಣಸನ್ನು ತಿನ್ನೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ ಮತ್ತು ಆ್ಯಕ್ಟಿವ್ ಆಗಿರಬಹುದು ನಂತರ. ಓಕೆನಾ? ಓಕೆ, ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಗೆಣಸನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಮೊದಲನೇದಾಗಿ ಶುಗರ್ ಪೇಷಂಟ್ಸ್ ಏನಾದರೂ ಇದ್ದರೆ ಸಿಹಿ ಗೆಣಸನ್ನು ತಿನ್ನೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಸ್ವೀಟ್ ತಿನ್ನೋದನ್ನೇ ಅವಾಯ್ಡ್ ಮಾಡಿಬಿಟ್ಟಿರ್ತಾರೆ. ಮಧುಮೇಹ ಬಂತು, ನಾನು ಸ್ವೀಟ್ ತಿನ್ನೋಂಗಿಲ್ಲ, ನಾನು ಶುಗರ್ ಪೇಷಂಟ್ ಅಂತ ಮೊದಲೇ ಬೇಜಾರಾಗಿರ್ತಾರೆ. ಸೊ ಸಿಹಿ ಗೆಣಸನ್ನು ತಿಂದರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ರಕ್ತಕ್ಕೆ ಸೇರುವಂತಹ ಏನಿದು ಸಕ್ಕರೆ ಅಂಶನ ಅವಾಯ್ಡ್ ಮಾಡುತ್ತೆ. ಅದಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದಲ್ಲದೆ ಹೆಂಗಸರಿಗೆ, ಅದರಲ್ಲೂ ಬಸರಿ ಹೆಂಗಸರಿಗೆ ತುಂಬಾ ಒಳ್ಳೆಯದು ಗೆಣಸನ್ನು ತಿನ್ನೋದ್ರಿಂದ. ಹೇಗೆ ಒಳ್ಳೆಯದು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆನಾ? ಹೇಗೆ ಅಡ್ವಾಂಟೇಜ್ ಆಗುತ್ತೆ ಅವ್ರಿಗೆ ಅಂತ ಹೇಳೋದಾದರೆ, ಈ ಗೆಣಸಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಬಿ ಇರುತ್ತೆ. ಅವ್ರಿಗೆ ಹೆಚ್ಚಾಗಿ ಅಥವಾ ಮಗುಗೆ ಅವಶ್ಯಕತೆ ಇರೋದು ದೇಹದ ಪೌಷ್ಟಿಕಾಂಶವನ್ನು ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ವಿಟಮಿನ್ ಬಿ ಹೆಚ್ಚಾಗಿ ಬೇಕಾಗುತ್ತೆ. ಇದಲ್ಲದೆ ಪೊಲಿಟಿನ್ ಅನ್ನೋ ಕೆಲವೊಂದು ಅಂಶ, ಪೋಷಕಾಂಶ ಅದರಲ್ಲಿ ಇರೋದ್ರಿಂದ ಇವೆರಡೂ ಮುಖ್ಯವಾಗಿ ಬೇಕಾಗಿರೋದ್ರಿಂದ ಅದರಲ್ಲೂ ಬಸ್ರಿಯರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಗರ್ಭಿಣಿಯರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿಡ್ಬೇಕಂದ್ರೆ ಹಾರ್ಟ್ ಕೇರ್ ಕೂಡ ತುಂಬಾ ಇಂಪಾರ್ಟೆಂಟು. ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಆಗಿದ್ರೂ ನೀವು ನಿವಾರಣೆ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ಈ ಗೆಣಸನ್ನು ತಿನ್ನಲೇಬೇಕಾಗುತ್ತೆ. ವರ್ಷಕ್ಕೊಂದು ಸಾರಿ ತಿನ್ನೋ ಗೆಣಸನ್ನು ವಾರಕ್ಕೆ ಒಂದು 3ರಿಂದ 4 ಬಾರಿನಾದರೂ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಹಾರ್ಟ್ಗೆ ಆಗುವಂತಹ ಬ್ಲಡ್ ಪ್ರೆಷರ್ ಆಗಿರಬಹುದು ಅಥವಾ ಹಾರ್ಟ್ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು, ಹಾರ್ಟಲ್ಲಿ ಕಾಣಿಸ್ಕೊಳ್ಳುವಂಥ ಹೋಲ್ಸ್, ಈ ಥರ ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ಗೆಣಸನ್ನು ಬಳಸೋದು ಬೆಸ್ಟ್ ಅಂತಲೇ ಹೇಳಬಹುದು.
ಇಷ್ಟು ದಿನ ಎಲ್ಲ ವೀಡಿಯೋಸ್ನಲ್ಲೂ ಬರೀ ವೆಯ್ಟ್ ಲಾಸ್ ಮಾಡೋದು ಮಾತ್ರ ಹೇಳ್ತಾ ಇದ್ದೆ, ಪಾಪ ವೆಯ್ಟ್ ಗೇನ್ ಮಾಡೋರ್ಗೂ ಯಾವುದೇ ರೀತಿಯ ಟಿಪ್ಸ್ ಕೊಟ್ಟಿಲ್ಲ. ಸೊ ಗೆಣಸನ್ನು ತಿನ್ನೋದ್ರಿಂದ ಈಸಿಯಾಗಿ ವೆಯ್ಟ್ ಗೇನ್ ಮಾಡ್ಬೋದು ನಿಜಕ್ಕೂ. ಯಾಕೆ ಅಂತಂದರೆ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ಸ್, ವಿಟಮಿನ್ಸ್, ಕ್ಯಾಲೋರೀಸ್ ಹೆಚ್ಚಾಗಿ ಇರುತ್ತೆ. ನಮಗೆ ವೆಯ್ಟ್ ಗೇನ್ ಮಾಡಬೇಕಂದ್ರೆ ಇಂಪಾರ್ಟೆಂಟ್ ಬೇಕಾಗಿರೋದೇ ಪ್ರೋಟೀನ್ಸು. ಪ್ರೋಟೀನ್ಸನ್ನು ಹೆಚ್ಚಾಗಿ ನಾವು ಗೇನ್ ಮಾಡ್ತೀವಿ ಅಂತಂದರೆ ನಾನ್ ವೆಜಿಟೇರಿಯನ್ಸ್ ಹೆಚ್ಚಾಗಿ ಚಿಕನ್ ಮಟನ್ ತಿನ್ನಲೇಬೇಕಾಗುತ್ತೆ. ಚಿಕನ್, ಮಟನ್, ಡೈಲಿ ಎಗ್ಸ್ ಇವೆಲ್ಲ ತಿನ್ನಬೇಕಾಗುತ್ತೆ. ಸೊ ವೆಜ್ ಅವ್ರಿಗೆ ಪಾಪ ಅದೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ? ಸೊ ವೆಜ್ ಅವರು ಹೆಚ್ಚಾಗಿ ತರಕಾರಿಯನ್ನು ತಿನ್ನಬೇಕಾಗುತ್ತೆ. ಅದರಲ್ಲೂ ರಿಚ್ ಆಗಿರುವಂತಹ ಪ್ರೋಟೀನ್ಸ್ ಇರುವಂಥ, ರಿಚ್ ಪ್ರೋಟೀನ್ಸ್ ಇರುವಂತಹ ತರಕಾರಿಯನ್ನು ತಿನ್ನಬೇಕಾಗುತ್ತೆ. ಆ ರಿಚ್ ಪ್ರೋಟೀನ್ ಈ ಗೆಣಸಲ್ಲೂ ಇರೋದ್ರಿಂದ ಅವರು ವೆಜಿಟೇರಿಯನ್ಸ್ ಹೆಚ್ಚಾಗಿ ಪ್ರೋಟೀನನ್ನು ಗೇನ್ ಮಾಡಬೇಕಾಗಿರೋದ್ರಿಂದ ಗೆಣಸನ್ನು ತಿನ್ನೋದು ಉತ್ತಮ ಅಂತಲೇ ಹೇಳ್ಬೋದು. ಇದಲ್ಲದೆ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಅದಲ್ಲದೆ ನಾವು ಆ್ಯಕ್ಟಿವ್ ಆಗಿರೋದಕ್ಕೆ, ಸೇಮ್ ಟು ಸೇಮ್ ನಂತರ ಆ್ಯಕ್ಟಿವ್ ಆಗಿರಬೇಕು ಅಂದರೆ, ತುಂಬ ಶಾರ್ಪ್ ಆಗಿರಬೇಕು ಅಂತಂದರೆ, ಅಷ್ಟು ಶಾರ್ಪ್ ಇಲ್ಲ ಸುಮ್ಮನೆ, ಓಕೆನಾ? ನೀವು ಶಾರ್ಪ್ ಆಗಬೇಕಂದ್ರೆ ಹೆಚ್ಚಾಗಿ ಈ ಗೆಣಸನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಮತ್ತು ಯಾವುದೇ ರೀತಿಯ ಡಲ್ನೆಸ್ ಆಗಿರಬಹುದು, ಡಿಪ್ರೆಸ್ ಆಗಿರಬಹುದು, ಯೋಚನೆ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಹೆಚ್ಚಾಗಿ ಗೆಣಸನ್ನು ಬಳಸಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಗೆಣಸನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಉಸಿರಾಟದ ಸಮಸ್ಯೆ ಏನಾದರೂ ಇದ್ದರೆ ಅಥವಾ ಶ್ವಾಸಕೋಶಗಳಲ್ಲಿ ಏನಾದರೂ ತೊಂದರೆ ಕಾಣಿಸ್ಕೊಟ್ಟಿದ್ರೆ, ಇದಲ್ಲದೆ ಅಸ್ತಮ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ನೀವು ಗೆಣಸನ್ನು ಬಳಸಬೇಕಾಗತ್ತೆ. ಗೆಣಸಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಇವೆ. ಸೊ ಅಸ್ತಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅವಾಯ್ಡ್ ಮಾಡಬೇಕಂದ್ರೆ ನೀವು ಹೆಚ್ಚಾಗಿ ಗೆಣಸನ್ನು ತಿನ್ನಲೇಬೇಕಾಗತ್ತೆ. ಗೆಣಸಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್ ಅಂಶ ಇರೋದ್ರಿಂದ ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಕಾಣಿಸ್ಕೊಳ್ಳೋದಿಲ್ಲ. ಎಲ್ಲ ತಿಂತೀವಿ, ಎಲ್ಲಾನು ತಿಂದು ಅರಗಿಸ್ಕೊಳ್ಳೋ ಶಕ್ತಿ ಬೇಕಲ್ವಾ? ಸೊ ಆ ಶಕ್ತಿಯನ್ನು ಪಡಿಬೇಕಂತಂದರೆ, ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ಹೆಚ್ಚಾಗಿ ಗೆಣಸನ್ನು ಬಳಸಬೇಕಾಗತ್ತೆ. ಗೆಣಸನ್ನು ಬಳಸೋದ್ರಿಂದ ಫೈಬರ್ ಅಂಶ ಇರುತ್ತೆ ಮತ್ತು ಅದರಲ್ಲಿರುವಂತಹ ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಇನ್ನು ವಿಟಮಿನ್ ಸಿ ಮತ್ತು ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಡುತ್ತೆ ಮತ್ತು ಹೆಲ್ದಿಯಾಗಿ ಮತ್ತು ಸ್ಟ್ರಾಂಗ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ವಯಸ್ಸಾದ ನಂತರ, ಕೆಲವೊಬ್ಬರಿಗೆ ಎಲ್ಲ ಎಲ್ಲರಿಗೂ ಕೂಡ ಹೆಚ್ಚಾಗಿ ವಯಸ್ಸಾದ ನಂತರ ಕಾಣಿಸ್ಕೊಳ್ಳೋದೆ ಮುಖ್ಯವಾಗಿ ಮೂಳೆಗಳ ಪ್ರಾಬ್ಲಮ್, ಅದರಲ್ಲೂ ಮಂಡಿ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಮಂಡಿ ನೋವನ್ನು ಹೆಚ್ಚಾಗಿ ಪಾಪ ಬಳಲ್ತಾ ಇರ್ತಾರೆ ತುಂಬ ಜನ, ನಾನು ನೋಡಿದ್ದೀನಿ. ಮಂಡಿ ನೋವು, ಕಾಲು ನೋವು, ಎದ್ದು ಓಡಾಡೋದಕ್ಕಾಗಲ್ಲ, ಕೆಲಸ ಮಾಡೋದಕ್ಕಾಗಲ್ಲ ಅಂತ ಈ ಥರ ರೀಸನ್ಸ್ ಎಲ್ಲ ಹೇಳ್ತಾರಲ್ವ. ಸೊ ಅವ್ರಿಗೆ ಹೆಚ್ಚಾಗಿ ಈ ಗೆಣಸನ್ನು ತಿನ್ನಿಸೋದ್ರಿಂದ ಅಥವಾ ನೀವು ಹೆಚ್ಚಾಗಿ ಗೆಣಸನ್ನು ತಿನ್ನೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಯಿಂದ ನಿವಾರಣೆ ಪಡಿಬೇಕಾದ್ರೆ ಬೆಸ್ಟ್ ತರಕಾರಿ ಹಣ್ಣನ್ನು ತಿನ್ನೋದು ಉತ್ತಮ ಅಂತ ಹೇಳಬಹುದು. ಇದಲ್ಲದೆ ನೆಕ್ಸ್ಟ್ ಉಪಯೋಗ ಏನಪ್ಪ ಈ ಗೆಣಸನ್ನು ತಿನ್ನೋದ್ರಿಂದ ಅಂತ ಹೇಳೋದಾದರೆ, ಶ್ವಾಸಕೋಶಗಳಲ್ಲಿ ಕ್ಯಾನ್ಸರ್ ಏನಾದರೂ ಕಂಡು ಬಂದಲ್ಲಿ ಅದನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಆಗಲೇ ಹೇಳ್ದಲ್ವ, ಯಾವುದೇ ರೀತಿಯ ಶ್ವಾಸಕೋಶಗಳ ಸಮಸ್ಯೆ ಇದ್ದರೆ ನಿವಾರಣೆಯನ್ನು ಪಡಿಬಹುದು ಅಂತ. ಶ್ವಾಸಕೋಶಗಳ ತೊಂದರೆ ಆಗಿರ್ಬೋದು, ಮೀನ್ಸ್ ಲಂಗ್ಸ್ ಪ್ರಾಬ್ಲಮ್ ಇರಬಹುದು, ಅಸ್ತಮದ ಸಮಸ್ಯೆ ಇರಬಹುದು, ಮತ್ತು ಉಸಿರಾಟದ ಸಮಸ್ಯೆ ಇರಬಹುದು. ಈ ಥರ ಯಾವುದೇ ಸಮಸ್ಯೆ ಇದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೋದು. ಇದಲ್ಲದೆ ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಅಂತಂದರೆ ಸೋಂಕು.
ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಯನ್ನು ಸೋಂಕು ಅಂತ ಕರಿತೀವಿ. ಎಕ್ಸಾಂಪಲ್ ಆಗಲೇ ಹೇಳಿದಾಗೆ ಜ್ವರ ಆಗಿರಬಹುದು, ನೆಗಡಿ ಆಗಿರಬಹುದು, ಕೆಮ್ಮಾಗಿರಬಹುದು. ಈಗಿನ ಜ್ವರಗಳು ಯಾವುದನ್ನು ನಂಬಕ್ಕಾಗೋದಿಲ್ಲ. ಏನೇನೋ ಜ್ವರಗಳು ಬರ್ತಾಯಿದೆ, ಹೆಸರುಗಳೇ ಇಡೋಕ್ಕಾಗ್ತಿಲ್ಲ. ಸೊ ಆ ಥರ ಜ್ವರಗಳನ್ನೆಲ್ಲ ಬರೋದಕ್ಕೆ ಮುಂಚೆ ನಾವು ಅವಾಯ್ಡ್ ಮಾಡಿಬಿಡೋಣ, ಓಕೆನಾ? ಗೆಣಸನ್ನು ತಿನ್ನೋದ್ರಿಂದ ಸೋಂಕನ್ನು ಅವಾಯ್ಡ್ ಮಾಡ್ಬೋದು. ಶೀತ ಆಗಿರಬಹುದು, ನೆಗಡಿ ಆಗಿರಬಹುದು, ಕೆಮ್ಮಾಗಿರಬಹುದು, ಇದು ಒಬ್ಬರಿಂದ ಒಬ್ರಿಗೂ ಹರಡುವಂಥ ಕಾಯಿಲೆ ಆಗಿರುತ್ತೆ. ಸೊ ಅವರಿಂದ ಜ್ವರ ಬಂದಿದೆ ಅಂತ ಅವರನ್ನು ಅವಾಯ್ಡ್ ಮಾಡೋದಕ್ಕಾಗಲ್ಲ. ಸೊ ಬೇಜಾರಾಗುತ್ತೆ ಅಲ್ವಾ? ನಾವೇ ನಮ್ಮ ದೇಹದ ಒಳಗಿರುವಂತಹ ಪೋಷಕಾಂಶಗಳನ್ನು ಇನ್ನಷ್ಟು ಇನ್ಕ್ರೀಸ್ ಮಾಡಿಕೊಂಡು ಯಾವುದೇ ರೀತಿಯ ಸೋಂಕನ್ನು ಅವಾಯ್ಡ್ ಮಾಡ್ಕೋಬೇಕಂತಂದರೆ ಈ ತರಕಾರಿ ಹಣ್ಣನ್ನು ಹೆಚ್ಚಾಗಿ ತಿನ್ನಲೇಬೇಕಾಗತ್ತೆ. ಅದರಲ್ಲೂ ಗೆಣಸನ್ನು ತಿನ್ನೋದ್ರಿಂದ ಈ ಥರ ಸೋಂಕನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ಅದರಿಂದ ದೂರ ಇರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇದಲ್ಲದೆ ನಾವು ಎಲ್ಲ ರೀತಿಯ ಊಟವನ್ನು ತಿಂತೀವಿ, ಎಲ್ಲ ರೀತಿಯ ಪೋಷಕಾಂಶಗಳನ್ನು ತಗೋತೀವಿ, ನಮ್ಮ ದೇಹದ ಒಳಗೆ ಸೇರುತ್ತೆ. ಬಟ್ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಅದನ್ನೆಲ್ಲ ನಾವು ಯೂಟಿಲೈಸ್ ಮಾಡ್ಕೋಬೇಕಂದ್ರೆ ಕೆಲವೊಂದು ಆಹಾರಗಳನ್ನು ಯೂಟಿಲೈಸ್ ಮಾಡೋದಕ್ಕೆ ಅಂತಲೇ ಕೆಲವೊಂದು ಆಹಾರಗಳಿರುತ್ತೆ. ಸೊ ಅದನ್ನು ತಿನ್ನಲೇಬೇಕಾಗತ್ತೆ. ಅದರಲ್ಲಿ ಗೆಣಸು ಕೂಡ ಒಂದು. ನಾವು ತಿನ್ನುವಂತಹ ಆಹಾರದಲ್ಲಿ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ವಾರಕ್ಕೆ ಒಂದು 2ರಿಂದ 3 ಬಾರಿ ನೀವು ಈ ಗೆಣಸನ್ನು ತಿನ್ನೋದ್ರಿಂದ ಎಲ್ಲ ರೀತಿಯ ಪೋಷಕಾಂಶಗಳನ್ನು ದೇಹದ ಒಳಗೆ ಸೇರಿಸಬಹುದು ಮತ್ತು ನೀವು ಹೆಲ್ದಿಯಾಗಿರಬಹುದು. ಇದಲ್ಲದೆ ಗರ್ಭಿಣಿಯರಿಗೂ ಕೂಡ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಜೀವಕೋಶಗಳ ಸಾಮರ್ಥ್ಯವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಈ ಗೆಣಸನ್ನು ತಿನ್ನೋದ್ರಿಂದ ಇನ್ನಷ್ಟು ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ನರಗಳನ್ನು ತುಂಬ ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ನರದ ಸಮಸ್ಯೆ ಏನೇ ಆಗಿದ್ರೂ ಅದನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬೇಕಂದ್ರೆ ಅಥವಾ ಇನ್ನಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡಬೇಕು ಅಂತಂದರೆ ನೀವು ಹೆಚ್ಚಾಗಿ ಈ ಗೆಣಸನ್ನು ಬಳಸೋದು ಉತ್ತಮ ಅಂತಲೇ ಹೇಳಬಹುದು. ಇನ್ನು ಗೆಣಸಲ್ಲಿ ಹೆಚ್ಚಿನ ಪ್ರಮಾಣದ ಮ್ಯಾಂಗನೀಸ್ ಮತ್ತು ಕಬ್ಬಿಣಾಂಶ ಇರುತ್ತೆ. ಸೊ ಇದು ಯಾವ ರೀತಿ ಸಹಾಯ ಮಾಡುತ್ತೆ ಅಂತಂದರೆ, ಹೆಣ್ಮಕ್ಳು ಕರೆಕ್ಟಾಗಿ ನೀವೇನಾದರೂ ಪೀರಿಯಡ್ಸ್ ಆಗ್ತಾಯಿಲ್ಲ, ಮಂತ್ಲಿ ಕರೆಕ್ಟಾಗಿ ಡೇಟ್ಗೆ ನಾನು ಪೀರಿಯಡ್ಸ್ ಆಗ್ತಾಯಿಲ್ಲ, ಏರುಪೇರು ಆಗ್ತಾಯಿದೆ ಅಥವಾ ಪೀರಿಯಡ್ಸ್ ಪ್ರಾಬ್ಲಮ್ ಆದಾಗ ಏನೇನೋ ಪ್ರಾಬ್ಲಮ್ಗಳಾಗ್ತಾಯಿದೆ ಅಂತಂದರೆ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಅಥವಾ ಅದನ್ನು ಡೇಟಿಗೆ ಕರೆಕ್ಟಾಗಿ ಆಗಬೇಕು ಅಂತಂದರೆ, ಡೇಟಿಗೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಕೆಲವೊಂದು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ರಿಲೀಫ್ ತಗೊಳ್ಳೋದಕ್ಕೆ, ಈ ಥರ ಪ್ರಾಬ್ಲಮ್ಸಿಂದ ರಿಲೀಫ್ ತಗೊಳ್ಳೋದಕ್ಕೆ ಹೆಚ್ಚಾಗಿ ಸಿಹಿ ಗೆಣಸನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಮತ್ತು ನೀವು ಹೆಲ್ದಿಯಾಗೂ ಇರಬಹುದು. ಕರೆಕ್ಟ್ ಡೇಟಿಗೆ ಕರೆಕ್ಟಾಗಿ ಆದರೆ ಹೆಲ್ದಿಯಾಗಿರ್ತಾರೆ, ಓಕೆನಾ? ಸೊ ಆದಷ್ಟು ಸಿಹಿ ಗೆಣಸನ್ನು ಬಳಸೋದಕ್ಕೆ ಟ್ರೈ ಮಾಡಿ. ಇನ್ನು ದೇಹದಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಾಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಗಾಯವನ್ನು ಗುಣಪಡಿಸೋದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಗಾಯ ಏನಾದರೂ ಆಗಿದ್ರೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನಮಗೆಲ್ಲ ಇಷ್ಟ ಆಗೋದೇ ಅದಲ್ವ, ನಮ್ಮ ಸ್ಕಿನ್ ಚೆನ್ನಾಗಿ ಕಾಣಿಸ್ಬೇಕು, ಗ್ಲೋ ಆಗಿರಬೇಕು, ಹೆಲ್ದಿ ಆಗಿರಬೇಕು, ಯಾವುದೇ ರೀತಿಯ ಪಿಂಪಲ್ ಮಾರ್ಕ್ಸ್ ಇರಬಾರ್ದು, ಡಾರ್ಕ್ ಸರ್ಕಲ್ ಇರಬಾರ್ದು, ಮೌತ್ ಅರೌಂಡ್ ಬ್ಲ್ಯಾಕ್ ಇರಬಾರ್ದು, ಸ್ವಲ್ಪ ಬೆಳ್ಳಗಿರಬೇಕು ಅಂತ ಆಸೆ ಪಡ್ತೀವಿ. ಸೊ ಇದನ್ನೆಲ್ಲ ಆಸೆ ಪಟ್ಟು ಅದಕ್ಕೆ ಎಕ್ಸಿಕ್ಯೂಷನ್ ಏನೂ ಮಾಡೋಕ್ಕೆ, ಅದಕ್ಕೆ ಏನೂ ನಾವು ಅಪ್ಲೈ ಮಾಡಲಿಲ್ಲ ಅಂತಂದರೆ, ಸ್ಕಿನ್ ಕೇರ್ ಮಾಡಲಿಲ್ಲ ಅಂತಂದರೆ ಸ್ಕಿನ್ ಹಾಳಾಗುತ್ತೆ. ಸೊ ಹಾಳಾಗದೇ ಇರೋ ರೀತಿ ನೋಡ್ಕೋಬೇಕಂದ್ರೆ ಎಲ್ಲ ರೀತಿಯ ತರಕಾರಿಯನ್ನು ತಿನ್ನಬೇಕಾಗತ್ತೆ. ಅದರಲ್ಲೂ ಇವತ್ತು ಗೆಣಸಿನ ಬಗ್ಗೆ ಹೇಳ್ತಾ ಇರೋದ್ರಿಂದ ಗೆಣಸನ್ನು ಹೆಚ್ಚಾಗಿ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಕೇರ್ ಕೂಡ ಮಾಡ್ಕೋಬಹುದು. ಇದಲ್ಲದೆ ಆಗಲೇ ಹೇಳ್ದಾಗೆ ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ದರೂ ಈಸಿಯಾಗಿ ನಿವಾರಣೆ ಮಾಡ್ಕೋಬೋದು. ಅದರಲ್ಲೂ ಲಂಗ್ಸ್ ಕ್ಯಾನ್ಸರ್ ಇದ್ದರೆ ನಾವು ಬೇರೆ ರೀತಿ ಟ್ರೀಟ್ಮೆಂಟನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ, ತುಂಬ ಖರ್ಚಾಗತ್ತೆ, ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕಾಗತ್ತೆ ಅಂತ ಎಲ್ಲ ತೊಂದರೆ ಏನಾದರೂ ಇದ್ದರೆ ಹೆಚ್ಚಾಗಿ ಗೆಣಸನ್ನು ಬಳಸೋದ್ರಿಂದ ಅದನ್ನು ಬರೋದಕ್ಕೂ ಮುಂಚೆನೇ ಓಡಿಸ್ಬಿಡ್ಬೋದು. ಓಕೆನಾ? ಎಲ್ಲ ರೀತಿಯೂ ರೋಗಗಳಿಗೆ ಮದ್ದೇ ತರಕಾರಿ, ಹಣ್ಣು. ಸೊ ಅದನ್ನು ನಾವು ಯಾವ್ಯಾವ್ದನ್ನು ಎಷ್ಟೆಷ್ಟು ಬಳಸೋದು ಅಂತ ತಿಳ್ಕೊಬಿಟ್ರೆ ನಿಜಕ್ಕೂ ನಾವು ಆರೋಗ್ಯವಾಗಿರ್ಬೋದು. ಓಕೆನಾ? ಇದಲ್ಲದೆ ಇನ್ನೇನು ಉಪಯೋಗ ಇದೆ ಗೆಣಸನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬಹುದು. ಇನ್ನು ಗಂಟ್ಲು ನೋವೇನಾದರೂ ಕಾಣಿಸ್ಕೊಂಡಿದ್ರೆ ಅದನ್ನು ಕೂಡ ನಿವಾರಣೆಯನ್ನು ಪಡಿಬಹುದು. ಹೇಗಪ್ಪ ಅಂತಂದರೆ ಗೆಣಸನ್ನು ಪ್ರತಿನಿತ್ಯ ತಿನ್ನಬೇಕಾಗತ್ತೆ. ಇದಲ್ಲದೆ ಪ್ರತಿನಿತ್ಯ ಅನ್ನೋದಕ್ಕಿಂತ ವಾರದಲ್ಲಿ ಒಂದು 2ರಿಂದ 3 ಬಾರಿ ಗೆಣಸನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬ್ಲಡ್ ಸೆಲ್ಸನ್ನು, ವೈಟ್ ಬ್ಲಡ್ ಸೆಲ್ಸನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸೆಲ್ಸ್ ಏನಾದರೂ ಕಮ್ಮಿ ಆದರೆ ಕೆಲವೊಂದು ಜ್ವರ ಬರುತ್ತೆ, ನಿಮಗೂ ಗೊತ್ತಿದೆ ಯಾವ್ಯಾವ ಜ್ವರ ಬರುತ್ತೆ ಅಂತ. ಡೆಂಗ್ಯೂ ಹೆಚ್ಚಾಗಿ ಕಾಣಿಸ್ಕೊಬಿಡುತ್ತೆ ವೈಟ್ ಬ್ಲಡ್ ಸೆಲ್ಸ್ ಅವಾಯ್ಡ್ ಆದರೆ ಅಥವಾ ಕಮ್ಮಿ ಆದರೆ. ಸೊ ಅದನ್ನು ಕೂಡ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ಗೆಣಸನ್ನು ಬಳಸೋದು ಉತ್ತಮ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಗೆಣಸನ್ನು ಪ್ರತಿನಿತ್ಯ ಅಥವಾ ವಾರದಲ್ಲಿ 3ರಿಂದ 4 ಬಾರಿ ತಿನ್ನೋದ್ರಿಂದ ನಮಗೆ ಅಡ್ವಾಂಟೇಜಸನ್ನು ಯೂಸ್ ಮಾಡ್ಕೋಬೋದು. ಆದಷ್ಟು ಗೆಣಸನ್ನು ಬಳಸೋಣ, ಹೆಲ್ದಿಯಾಗಿರೋಣ. ಓಕೆನಾ? ನಮ್ಮ ಹೆಲ್ತೇ ವೆಲ್ತ್ ಅಂತ ಹೇಳಿರ್ಬೇಕಾದ್ರೆ ದೊಡ್ಡವರು. ಸೊ ಆದಷ್ಟು ಎಲ್ಲ ತರಕಾರಿ ಹಣ್ಣನ್ನು ಯುಟಿಲೈಸ್ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಬ್ಯಾಲೆನ್ಸ್ಡಾಗಿ ಇಟ್ಟಿಸ್ಕೊಳ್ಳೋಣ. ಓಕೆನಾ? ಇರೋಷ್ಟು ದಿನ ಚೆನ್ನಾಗಿದ್ಬಿಡೋಣ ಅಲ್ವಾ? ಇರೋಷ್ಟು ದಿನ ಹೆಲ್ದಿಯಾಗಿದ್ದಷ್ಟು ನಮಗೆ ಒಳ್ಳೆಯದು, ಯಾರಿಗೂ ತೊಂದರೆ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ.